Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಡದೆ ನೋಡ್ತಿದ್ದೀರೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಇವತ್ತು ಸಂಡೇ ಸಂಡೇ ಆಗಿರೋದ್ರಿಂದ ನಮ್ಮ ಮನೇಲಿ ಮೀನನ್ನ ತಗೊಂಬಂದಿದ್ದಾರೆ ನೋಡಿ. ಮೀನು ಸಾಂಬಾರನ್ನ ಮಾಡೋದಕ್ಕೆ ಇಲ್ಲಿ ಮೀನನ್ನ ಕ್ಲೀನ್ ಮಾಡಿಕೊಂಡು, ಅಲ್ಲಿ ಕ್ಲೀನ್ ಮಾಡ್ಕೊಂಬಂದಿಲ್ಲ, ಹಂಗಾಗಿ ಇಲ್ಲೇ ಕ್ಲೀನ್ನ ಮಾಡ್ಕೊತಾ ಇರೋವಂಥದ್ದು.
ಮತ್ತೆ ತಿನ್ಬಿಟ್ಟು ಹೋಗೋದು ಒಂದೇ.
ಕಳಿಕೆ.
ಆಫ್ ಮಾಡು, ಒಂದು ನಿಮಿಷ ಆಫ್ ಮಾಡು.
ಎಷ್ಟಾಯ್ತು ಟಿವಿ ನಿಂಗೆ?
ಏನೋ ನಾಷ್ಟ?
ನಾಷ್ಟ ಚಿಕನ್ ಸಾರು ಐತೆ ಇವತ್ತು. ಇದೆಲ್ಲ ಫೋನ್ ಮಾಡ್ತಾರ.
ಬರ.
ನಮ್ಮ ಮನೆಗೆ ಏಳೆಂಟು ಕೆಜಿ ತಂದು ಉದ್ದುದ ಕೊಯ್ಬೇಕು ತಾನೆ.
ಹೊರಗಡೆ ಮೀನನ್ನ ಕ್ಲೀನ್ ಮಾಡ್ತಾ ಇರೋವಂಥದ್ದು. ಹಾಗೆಯೇ ಇಲ್ಲಿ ಒಳಗಡೆ ನೋಡಿ, ಇವಳು ಎಂಟು ಗಂಟೆಗೆ ಎದ್ದಿದ್ದಾಳೆ ಸಂಡೇ ಅಂತ ಅಂದ್ಬಿಟ್ಟು. ಹಾಗಾಗಿ ಈಗ ಕಾಫಿ ಮಾಡಿಕೊಂಡು ಬಿಸ್ಕೆಟ್ ಕೂಡ ಇಲ್ಲಿ ತಿನ್ಕೊಂಡು ಕೂತ್ಕೊಂಡಿದ್ದಾಳೆ. ಹಾಗೆಯೇ ಸ್ವಲ್ಪ ಊರಿಗೆ ಕೂಡ ಹೋಗಬೇಕು. ಹಾಗಾಗಿ ನಾನು ಕೂಡ ಮನೆಯಲ್ಲಿ ತರಕಾರಿ ಸಾಂಬಾರನ್ನ ಮಾಡೋಣ ಅಂತ ಅಂದ್ಕೊಂಡು ತರಕಾರಿ ಸಾಂಬಾರು ಮತ್ತು ರೈಸ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಮ್ಮಮ್ಮ ಮನೆಯಲ್ಲಿ ಫಿಶ್ ಸಾಂಬಾರನ್ನ ಮಾಡ್ತಾ ಇರುವಂಥದ್ದು. ಹಾಗೆಯೇ ಇಲ್ಲಿ ಫಿಶ್ನ ನೋಡಿ ಎಲ್ಲ ನೀಟಾಗಿ ಕಟ್ ಕ್ಲೀನ್ ಮಾಡಿ ಕಟ್ ಮಾಡ್ಕೊತಾ ಇದ್ದಾರೆ.
ಬೆಳಗ್ಗೆನೆ ಮಾಡೋ ಕೆಲಸ ಇಲ್ಲ, ಎಂಟು ಗಂಟೆಗೆ ಎದ್ದವನೆ, ಮೊಬೈಲ್ ನೋಡ್ಕೊಂಡು ಕುತ್ಕೊಂಡವನು.
ಗುಣವಂತ.
ಹೇಳು.
ಹಾಯ್.
ನೋಡಿ, ಇಲ್ಲಿ ಕ್ಲೀನ್ ಮಾಡೋದಕ್ಕೆ ಕಾವ್ಯನೂ ಕೂಡ ಇಲ್ಲಿ ಹೆಲ್ಪ್ ಮಾಡ್ತಾ ಇದ್ದಾಳೆ. ಕಾಫಿನ ಕೂಡ್ಕೊಂಡು ಬಂದ್ಬಿಟ್ಟು ಇಲ್ಲಿ ಯಾವ ಥರ ಕಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಹಾಕ್ಬಿಟ್ಟಿದ್ರು. ಹಾಗಾಗಿ ಸಣ್ಣದಾಗಿ ಪೀಸ್ ಮಾಡು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಳೆ. ಹಾಗೆಯೇ ಹೆಲ್ಪ್ ಕೂಡ ಮಾಡ್ತಾ ಇದ್ದಾಳೆ. ಈ ಮಧು ಏನೂ ಹೆಲ್ಪ್ ಮಾಡ್ತಾಯಿಲ್ಲ, ಸುಮ್ಮನೆ ನೋಡ್ಕೊಂಡು ನಿಂತಿದ್ದಾನೆ.
ಫಿಶ್ ಫಿಶ್ ತಲೆ. ಏ ಕಟ್ ಮಾಡು ಯಪ್ಪ, ನೋಡಕ್ಕ ಹಿಂಗಾಗ್ತದಂತೆ.
ಕಟ್ ಮಾಡು.
ನೀವು ಫೋನೇ ಮನೆ ಇಲ್ಲೇ ಕೂತಪ್ಪ ಮಗನಿ. ಅದೇ ಹಿಂಗೆ ಹಾಕ್ಬೇಕು ಆಲ್ಮೋಸ್ಟು.
ಎರಡು ಮಾಡ್ತೀನಿ ಮಧ್ಯಕ್ಕೆ.
ನೋಡಿ, ಈಗ ಕಟ್ ಮಾಡಿದೆಲ್ಲ ಆಯಿತು. ಮೀನು ಸಾಂಬಾರು ಹಾಗೆಯೇ ಫ್ರೈ, ಸ್ವಲ್ಪ ಫ್ರೈ ಕೂಡ ಮಾಡ್ತಾ ಇರುವಂಥದ್ದು. ಮೀನು ಸಾಂಬಾರನ್ನ ಮಾಡೋದು ಏಕೆಂತಂದರೆ ನಾವು ಮೀನ ಕ್ಲೀನ್ ಮಾಡಿ ಇಟ್ಬಿಟ್ಟು ಅಕ್ಕ ಮನೇಲಿ ಕೊಟ್ಬಿಟ್ಟು ನಾವು ಊರಿಗೆ ಹೋಗಬೇಕಾಗಿತ್ತು. ಹಾಗಾಗಿ ಊರಿಗೆ ಹೋಗ್ಬಿಟ್ಟಿದ್ದು. ಹಾಗಾಗಿ ಅಕ್ಕನೇ ಮೀನು ಸಾಂಬಾರನ್ನ ಮಾಡ್ತಾಯಿದ್ರು. ಹಾಗೆಯೇ ಮೀನು ಸಾರನ್ನ ಮಾಡೋದನ್ನ ವಿಡಿಯೋನ ಇಲ್ಲಿ ನಾನು ಮಾಡೋಕ್ಕಾಗಿಲ್ಲ, ಯಾಕೆಂತಂದರೆ ನಾನು ಊರಿಗೆ ಅರ್ಜೆಂಟಾಗಿ ಹೋಗ್ಬೇಕಾಗಿತ್ತು, ಹಾಗಾಗಿ ಹೋಗ್ಬಿಟ್ಟಿದ್ದೆ. ಹಾಗಾಗಿ ಇಲ್ಲಿ ವಿಡಿಯೋನ ಮಾಡೋಕ್ಕಾಗಿಲ್ಲ. ಆ ಸಂಜೆ ಬಂದಾಗ ಇದು ನಮ್ಮ ಕಾವ್ಯ ಫ್ರೈನ ಮಾಡ್ತಾ ಇರುವಂಥದ್ದು. ಹಾಗಾಗಿ ಇದೊಂದು ಸ್ವಲ್ಪ ವಿಡಿಯೋನ ಮಾಡಿರೋವಂಥದ್ದು. ಸಾಂಬಾರು ಮಾಡಿರೋದನ್ನ ವಿಡಿಯೋನ ಮಾಡೋಕ್ಕೆ ಆಗಿಲ್ಲ, ಟೈಮ್ ಆಯಿತು ಅಂತ ಅಂದ್ಬಿಟ್ಟು ಹೋಗ್ಬಿಟ್ವಿ ನಾವು. ಬರೋದು ಸಂಜೆನೇ ಆಯಿತು, ಹಾಗಾಗಿ ವಿಡಿಯೋನ ಇಲ್ಲಿ ಮಾಡೋಕ್ಕಾಗಿಲ್ಲ. ಹಾಗೆಯೇ ಎಲ್ಲವನ್ನು ಕೂಡ ನಾವಿಲ್ಲಿ ರೆಡಿ ಮಾಡಿ ಮನೇಲಿ ನಾನು ಕೂಡ ಅನ್ನ ಸಾಂಬಾರನ್ನ ಮಾಡಿ ನಾಷ್ಟ ಕೂಡ ಮಾಡಿಕೊಂಡು ಹಾಗೆ ಸ್ನಾನ ಕೂಡ ಮಾಡಿಕೊಂಡು ಈಗ ಊರಿಗೆ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಕೂಡ ಇಲ್ಲಿ ಆಗಿದ್ದೀವಿ. ನಾನು, ನಮ್ಮದು, ನಮ್ಮ ಮನೆಯವರು, ನನ್ನ ಮಗ ಮತ್ತು ಕಾವ್ಯ ಇಷ್ಟು ಜನ ಊರಿಗೆ ಹೋಗ್ತಾ ಇರುವಂಥದ್ದು. ಎಲ್ಲೋ ಹೋಗಬೇಕು ಅಂತ ಹೇಳಿದರು, ಹಾಗಾಗಿ ಹೋಗ್ತಾ ಇರುವಂಥದ್ದು. ಇಲ್ಲಿ ನನ್ನ ಮಗ ಮತ್ತು ನಮ್ಮ ಮನೆಯವರು ಕಾವ್ಯ ಒಂದು ಗಾಡಿನಲ್ಲಿ ಹೋಗ್ತಾ ಇದ್ದಾರೆ. ಹಾಗಾಗಿ ನಾನು ಮತ್ತು ನಮ್ಮದು ಅವನ ಗಾಡೀಲಿ ನಾನು ಹೋಗ್ತಾ ಇರೋವಂಥದ್ದು. ನೋಡಿ, ಇವಾಗ ಹೋಗ್ತಾ ಇದ್ದೀವಿ. ಹಾಗೆಯೇ ಅಲ್ಲಿ ಪೆಟ್ರೋಲು ಬೇಕು ಅಂತ ಅಂದ್ಬಿಟ್ರು, ಪೆಟ್ರೋಲ್ ಕೂಡ ಹಾಕ್ಸೋದಕ್ಕೆ ನಿಂತಿದ್ದಾರೆ. ಇವರು ಫಸ್ಟೇ ಬಂದಿದ್ದರಿಂದ ಫಸ್ಟೇ ಪೆಟ್ರೋಲ್ನ ಹಾಕ್ಸ್ಕೊಬಿಟ್ಟಿದ್ರು. ಈಗ ನಮ್ಮದು ಕೂಡ ಇಲ್ಲಿ ಹಾಕಿಸ್ಕೋತಾ ಇದ್ದೀನಿ. ಪೆಟ್ರೋಲ್ನ ಹಾಕಿಸ್ಕೊಂಡು ನಾವೀಗ ಊರಿಗೆ ಹೋಗ್ತಾ ಇದ್ದೀವಿ.
ಎಲ್ಲ ಬೆಂದ ಇದೆ ಸಿಕ್ಕಿದ್ದ ಮೊನ್ನೆ ಏನು ಏನಾಯ್ತಾನೆ ಏ ಕೆ ಬಿ ತಗ ಬರ್ತಾ ಇರ್ತಾರಲ್ಲ ನಾವು.
ಫೈನಲಿ ಹೆಂಗೋ ಊರಿಗೆ ಕೂಡ.
ಹಾ, ನಮ್ಮ ಅಲ್ಲೇ ಮಕ್ಕಳು ಬರ್ತಾ ಇರ್ತಾರಲ್ಲ.
ಅವ ಅಲ್ಲಿರೋದೇ ಇಷ್ಟು ಕುಡಿ ಅಲ್ಲಿ.
ಕುಡಿ.
ಏ ಕುಡಿಯಯ್ಯ, ಮೂರ್ಗೂ ಕಷ್ಟ ಕುಡಿ ನೀನು. ಅಲ್ಲೋಡು ಅಲ್ಲೋಡು ಅಲ್ಲೋಡು.
ಅವನು ಮೊನ್ನೆ ತಗೋ ಕ್ಲೀನಾಗಿ ಓದ್ತಾನೆಲ್ಲ, ಅವನು ಎಲ್ಲ ಹಿಂಗೆ ಸರ್ ಓದ್ತಾನೆ.
ಹಾಯ್ ಮಾಡು, ಹಾಯ್ ಮಾಡು, ಹಾಯ್ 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 ಮಾಡು, ಹಾಯ್.
ಹಿಂಗಂದ ತಾಟ ಮಾಡು. ಅವ್ನು ಏನ್ ಬರ್ತದೆ?
ಎಲ್ಲಾರು ಕಾಣ್ಕೊಡ್ತಾರಲ್ಲ, ಏನೋ ಬಂದಿದಾರ.
ಕೈ ಮುಗಿ, ಕೈ
ಕೈ
ಅವ್ಯಾರು ಯಾಕೆ ಉಳ್ಕೊಂಡಿದ್ದಾರಲ್ಲ ಅಂತ ಅವರು
ಮುಗಿಯಪ್ಪ ದೇವ್ರಿಗೆ, ಕೈ ಮುಗಿ, ಕೈ ಮುಗಿ ದೇವ್ರಿಗೆ.
ಬರೋಣ ಉಳಕ್ ಬಂದಾಗ.
ಅಲ್ಲಿ ಕೈ ಮುಗಿ.
ಮುಗಿತವನೆಲ್ಲ.
ಇದು ನೆಕ್ಸ್ಟ್ ಡೇ ಲಾಗಾಗಿರುತ್ತೆ, ಮಂಡೇ ಲಾಗು. ಸೋಮವಾರ ನಮಗೆ ಬಿಸಿಲ್ಲ ಅಂತ ಅಂದ್ಬಿಟ್ಟು ರಜೆ ಇದ್ದಿದ್ದರಿಂದ ನಾನು ನಮ್ಮ ಅಪ್ಪನಿಗೆ ಸ್ವಲ್ಪ ಶೇವಿಂಗು ಕಟ್ಟಿಂಗು ಮಾಡಿಸ್ಬೇಕಾಗಿತ್ತು. ಹಾಗಾಗಿ ನಾವೇ ಶೇವಿಂಗು ಕಟ್ಟಿಂಗು ಮಾಡ್ತಾ ಇರುವಂಥದ್ದು. ನಾನು, ನಮ್ಮ ಮನೆಯವ್ರು ಮತ್ತು ನಮ್ಮ ಕಾವ್ಯನ ಮೂರು ಜನ ಸೇರಿ ಶೇವಿಂಗು ಕಟ್ಟಿಂಗ್ನ ಮಾಡ್ತಾ ಇರುವಂಥ, ಯಾವ ರೀತಿ ಕಟ್ಟಿಂಗ್ನ ಮಾಡ್ತಾಯಿದ್ದೀವಿ ಅಂತ ಅಂದ್ಬಿಟ್ಟು ನೋಡಿ ಶೇವಿಂಗು ಕಟ್ಟಿಂಗ್ನ. ನಾನು ಕೂಡ ಇನ್ನೂ ಟಿಫನ್ ಮಾಡಿಲ್ಲ, ಆಗಲೇ ಹತ್ತು ಹತ್ತುವರೆ ಕೂಡ ಆಗಿತ್ತು. ಅಪ್ಪನಿಗೆ ಶೇವಿಂಗು ಕಟ್ಟಿಂಗು ಮಾಡಿಬಿಟ್ಟು ಹಾಗೆಯೇ ಒಂದೇ ಸರಿ ಸ್ನಾನ ಮಾಡಿಕೊಂಡು ಟಿಫನ್ ಮಾಡೋಣ ಅಂತ ಅಂದ್ಕೊಂಡು ಅಮ್ಮ ಮನೆ ಹತ್ರ ಬಂದಿರುವಂಥದ್ದು. ನೋಡಿ, ಯಾವ ಈ ರೀತಿ ಶೇವಿಂಗ್ ಕೂಡ ಇಲ್ಲಿ ಮಾಡ್ತಾ ಇರುವಂಥದ್ದು. ನಾವು ಸಲೂನ್ಗೆ ಅಪ್ಪನ್ನ ಕಳಿಸೋದಿಲ್ಲ, ನಾವೇ ಕಟ್ಟಿಂಗು ಶೇವಿಂಗು ನಾವೇ ಸೇರಿಬಿಟ್ಟು ಮಾಡುವಂಥದ್ದು. ಹಾಗೆಯೇ ಸ್ನಾನ ಕೂಡ ನಾವೇ ಅಪ್ಪನಿಗೆ ಮಾಡಿಸುವಂಥದ್ದು. ಹಾಗಾಗಿ ಸ್ನಾನ ಮಾಡಿಸ್ಬಿಟ್ಟು ಹೋಗಿ ಒಂದೇ ಸರಿ ಸ್ನಾನ ಮಾಡಿ ಟಿಫನ್ ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿ ಶೇವಿಂಗ್ನ ಮಾಡ್ತಾ ಇರುವಂಥದ್ದು. ಹಾಗೆಯೇ ನೋಡಿ, ಫೈನಲಿ ಎಲ್ಲ ಮುಗೀತು. ಅಪ್ಪನಿಗೆ ಸ್ನಾನ ಕೂಡ ಮಾಡಿಸಿ ಇಲ್ಲಿ ರೆಡಿ ಕೂಡ ಮಾಡಿದ್ದೀನಿ. ಇವತ್ತಿನ ವಿಡಿಯೋ ಇದಾಗಿರುತ್ತೆ. ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.